ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಹೊಸಪೇಟೆಯಲ್ಲಿ ಇರೋದು ನಿಮ್ಗೆ ಗೊತ್ತಿದ್ದೇ ಇದೆ. ಹೊಸಪೇಟೆ ಮೇನ್ ಬಜಾರಲ್ಲಿದ್ದೀನಿ. ಇಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಇಡ್ಲಿ ನಾಗಪ್ಪ ಹೋಟೆಲ್ ಅಂದ್ರೆ ಫೇಮಸ್ಸು, ಇಲ್ಲಿ ಹಳಬರಿಗೆ ಎಲ್ಲ ಗೊತ್ತಿದ್ದೇ ಇರುತ್ತೆ. ಬನ್ನಿ, ಆ ಕತೆ ಹೇಳೋಕೆ ಬಂದಿದ್ದೀನಿ. ಆ ಕತೆ ಹೇಳೋದಕ್ಕೆ ಇನ್ನೊಬ್ರು ನಮ್ಮ ಗೆಳೆಯರು ಸೇರಿದ್ದಾರೆ, ವೀರೇಶ್ ಅಂತ ಅವ್ರ ಹೆಸರು. ಈ- ಇದೇ ಸ್ಥಳೀಯ ವಾಸಿಗಳು. ಅವ್ರನ್ನ ಮಾತಾಡ್ಸೋಣ. ತುಂಬ ಆ, ಕುಟುಂಬದ ಪರಿಚಯಸ್ಥರು, ಹಾಗಾಗಿ ವೀರೇಶ್ ಅವ್ರನ್ನ ಕರಿತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಆ, ಹೇಳಿ, ಈ ಹೋಟೆಲ್ ನಿಮ್ಮಿಂದ ಪರಿಚಯ ಆಗಲಿ.
ಸರ್, ಇದು ನಲವತ್ತು, ನೀವು ಹೇಳ್ದಂಗೆ ನಲವತ್ತು ವರ್ಷದಿಂದ ಇವರು ಮಾಡ್ಕೊಂತ ಬಂದಿದ್ದಾರೆ. ಈ ಕೊಟ್ಟೂರೇಶ್ವರ ಕ್ಯಾಂಟೀನ್ ಅಂತ ಹೆಸರಿಗಿಂತ ಇಡ್ಲಿ ನಾಗಪ್ಪ ಅಂತಾನೆ ಫೇಮಸ್ ಹೋಟೆಲ್. ಸೊ ಇವರು ಈ ಕೋವಿಡ್ ಇತ್ತೀಚೆಗೆ ತುಂಬಾ ಕಷ್ಟಪಟ್ಟು ಇದು ಮಾಡ್ಕೊಂಡು ಬಂದಿದ್ದಾರೆ. ನಲವತ್ತು ವರ್ಷದಿಂದ ಇತಿಹಾಸ ಇದ್ರು ಕೂಡ ಇವರು ಮಾವರು ಅಂದ್ರೆ ನಮ್ಮ ಚಿಕ್ಕಮ್ಮವರು ಇದ್ದಾರೆ ಲತಾ ಅಂತೇಳಿ, ಅವ್ರ ಚಿಕ್ಕ ಅವ್ರ ಮಾವರಿಗೆ ನಾಲ್ಕು ಮಂದಿ ಗಂಡ್ಮಕ್ಳು, ಈ ಒಬ್ಳು ಹೆಣ್ಮಗಳು. ಅವ್ರು ನಾಲ್ಕು ಮಂದಿನೂ ಮಕ್ಕಳು ಇಲ್ಲ ಈಗ.
ನಾಲ್ಕು ಮಂದಿ ಏನಾದ್ರು ಸರ್?
ನಾಲ್ಕು ಮಂದಿನೂ ಅವರು ಇಬ್ರು ಕೋವಿಡ್ ಅಲ್ಲಿ ಹೋದ್ರು ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್. ಇಬ್ರು ಅದಕ್ಕಿಂತ ಬ್ಯಾಕ್ ಇನ್ನು ಇಬ್ರು ಹೋಗಿ ಹೋಗ್ಬಿಟ್ರು. ಈ ಒಬ್ಬ ಹೆಣ್ಮಗಳು ಮಾತ್ರ ಇದ್ದಾಳೆ. ಸೊ ಇವರು ಇದರಿಂದ ಬಂದಿದ್ದಾರೆ ಈಗ.
ಅಂದ್ರೆ ಅವ್ರಿಗೆ ಐದು ಜನ ಮಕ್ಕಳು, ನಾಲ್ಕು ಜನ ಮಕ್ಕಳು ತೀರ್ಕೊಂಡ್ಬಿಟ್ಟಿದ್ದಾರೆ, ಒಬ್ಬರೇ ಇದ್ದಾರೆ.
ಐದು ಜನ ಮಕ್ಕಳು, ಒಬ್ಬ ಹೆಣ್ಮಗಳು. ಒಬ್ಬರೇ ಇದ್ದಾರೆ, ಒಬ್ಬರೇ ಅಲ್ಲ, ಅವ್ರು ನಡೆಸ್ತಾ ಇಲ್ಲ, ಅವ್ರ ಸೊಸೆ ನಡೆಸ್ತಾ ಇದ್ದಾರೆ.
ಈಗ ಅವ್ರು ಈ ಹೋಟೆಲ್ ನಡೆಸ್ತಾ ಇದ್ದಾರೆ? ಸೊಸೆ ನಡೆಸ್ತಾ
ಸೊಸೆ ನಡೆಸ್ತಾರೆ. ಮೂರನೇ ಮಗನ ಹೆಂಡತಿ ನಡೆಸ್ತಾ ಇದ್ದಾರೆ ಈಗ.
ಒಬ್ಬೊಬ್ಬ
ಹಾ ಸರ್, ತುಂಬಾ ಫೇಮಸ್ ಈ ಮೇನ್ ಬಜಾರಿಗೆ ಇಡ್ಲಿ ನಾಗಪ್ಪ ಅಂದ್ರೆ ತುಂಬಾ ಯಾರು ಎಲ್ಲರೂ ಹೇಳ್ತಾರೆ.
ಹೌದಾ?
ಹಾ ಸರ್, ಹಾ ಸರ್.
ಈಗ ಇಲ್ಲಿರೋರ ಹೆಸರೇನು?
ಸರ್, ಇವರು ಎಸ್ ಎಂ ಲಲಿತಾ ಅಂತೇಳಿ.
ಲಲಿತಮ್ಮ.
ಲಲಿತಮ್ಮ ಅಂತೇಳಿ ಸರ್.
ಆ, ಬನ್ನಿ ಹಂಗಾರೆ ಲಲಿತಮ್ಮ ಅವ್ರನ್ನ ಪರಿಚಯ ಮಾಡಿಸ್ಕೊಳ್ಳಿ.
ಮಾಡಿ ಸರ್, ಮಾಡಿ ಸರ್. ಓಕೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಯಜಮಾನ್ರೆ, ತಮ್ಮ ಹೆಸರು?
S M Harishchandraiah.
ಎಷ್ಟು ವರ್ಷ ನಿಮ್ಗೀಗ?
Eighty two.
ಎಂಬತ್ತೆರಡು ವರ್ಷ. ಏನು ನಿಮ್ಮ ಆರೋಗ್ಯದ ಗುಟ್ಟು ಇನ್ನೂ ಇಷ್ಟು ಗಟ್ಟಿಮುಟ್ಟಾಗಿದೆ? ಹಾ.
ಮೊದಲಿಂದ ಇಷ್ಟೇ.
ಹಾ, ಎಷ್ಟು ಜನ ನೀವು ನಿಮ್ಮ ತಂದೆ ತಾಯಿಗೆ ಮಕ್ಕಳು?
ನಮ್ಮ ತಂದೆ ತಾಯಿಗೆ ಇಬ್ಬರು ಗಂಡು ಮಕ್ಕಳು, ನಾಲ್ಕು ಮಂದಿ ಹೆಣ್ಮಕ್ಳು ಅವರು.
ಹ್ಮ್
ನಮ್ಮ ತಂದೆಯವರು ಟೀಚರ್ ಇದ್ದರು, ನಮ್ಮ ತಾಯಿಯವರು ಟೀಚರ್. ಬಾಚುಗೊಂಡನಹಳ್ಳಿ ಚನ್ನಬಸನಗೌಡರು ಇದ್ರಲ್ಲ, ಅವ ಆ ಫೀಲ್ಡ್ನಲ್ಲಿ ಅವರು ಇದ್ದದ್ದು.
ಹಾ. ಅವಾಗ ಟೀಚರ್.
ಮನ್ಯಾಗ ಅಪ್ಪ ಅಮ್ಮ ಇಬ್ರು ಟೀಚರ್, ನೀವ್ ಯಾಕೆ ಓದ್ಲಿಲ್ಲ?
ನಮಗೆ ಆವಾಗ ನಾಟಕದ ಹುಚ್ಚುತ್ತೆ ನಮಗೆ.
ಹಾ,
ಆ ನಾಟಕಕ್ಕಾಗಿ ನಮ್ಮನ್ನು ಕ ತಕ್ಕ ತಗೊಂಬಿಟ್ರು. ಹಾಂ, ಎಲ್ಲ ಅಲ್ಲ,
ಯಾವ್ದಾರ ಡೈಲಾಗ್ ಗಿಲಾಗ್ ನೆನಪಿದ್ಯಾ? ಇಲ್ಲ. ಯಾವ್ಯಾವ ಪಾತ್ರ ಮಾಡ್ತಿದ್ರಿ?
ಆವಾಗ ಸಣ್ಣ ಸಣ್ಣ ಪಾತ್ರಗಳು ಕೊಡ್ತಿದ್ರು.
ಮಾಡ್ತಿದ್ರಿ. ಹಾ
ನೆಲ್ಲೋರು ನಂಬೆಕ್ಕ ಅಂತಂದರೆ ಅದ್ರಾಗ ಶಿವಕುಮಾರನ ಪಾರ್ಟು, ಹಿಂಗೆಲ್ಲ ಮಾಡ್ತಾ ಬರ್ತೀವಿ.
ಹಾ ಮಾಡ್ತಿದ್ರಿ.
ಹ್ಞೂ.
ಓಕೆ. ಈ ಹೋಟೆಲ್ ಯಾವಾಗ ಶುರು ಮಾಡಿದ್ರಿ?
ಈಗ ಇಲ್ಲಿ ಬಂದು ಎಪ್ಪತ್ತೆರಡನೇ ಅರವತ್ತೆರಡರ ನನ್ನ ಮದುವೆ ಆಯಿತು.
ಹಾ,
ಇಲ್ಲಿ ಬಂದು ಎಪ್ಪತ್ತೆರಡನಾಗ ಇಲ್ಲಿ ಬಂದ್ವಿ.
ಯಾರು ಎಲ್ಲಿದ್ರಿ ನೀವು ಮದುವೆ ಆದಾಗ?
ಮದುವೆ ಅಲ್ಲಿ ತಂಬ್ರಳ್ಳಿಯಾಗಿದ್ವಿ, ತಂಬ್ರಳ್ಳಿ ನಮ್ಮದು.
ಹಾ ಹಾ, ಇಲ್ಲಿಗೆ ಹೆಂಗ್ ಬಂದ್ರಿ?
ಇಲ್ಲಿಗೆ ಮತ್ತೆ ಇಲ್ಲಿ ಮತ್ತೆ ಈ ನಮ್ಮ ಚಿಕ್ಕಣ್ಣ ಅವರೆಲ್ಲ ಇವರಪ್ಪ ಇವರ ಅವರು ನಮಗೆ ಇದರಲ್ಲಿದ್ದ ನಾವು ಇಲ್ಲಿಗೆ ಬಂದ್ವಿ.
ಹಾ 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 ಹ್ಮ್. ಈ ಇದನ್ನ ಬಜ್ಜಿ ಮಿರ್ಚಿ ಅವಾಗ್ಲಿಂದ ಶುರು ಮಾಡಿದ್ದ ನೀವೇನಾ?
ಹಾಂ, ಆವಾಗ ಎಲ್ಲಿದ್ದಾನೆ ಆಗಲೇ ಮೆಲ್ಲಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ.
ನೀವೇ?
ಹಾಂ,
ಹಾ ಹಾ. ಹೆಂಗಿತ್ತು ಅವಾಗ?
ಆವಾಗ ನಾವು ಒಂದು ರೂಪಾಯಿಗೆ ಹದಿನಾರು ಮಿರ್ಚಿ, ಹದಿನಾರು ವಡೆ, ಒಂದು ರೂಪಾಯಿ ಎಲ್ಲ ಅರ್ಧಾಣಿಗೊಂದು ಅವಾಗ.
ಹಾ, ಒಂದು ರೂಪಾಯ್ಕ? ಹಾ ಹಾ, ಆಣೆ ಲೆಕ್ಕದಲ್ಲಿ ಜೀವನ.
ಹಾಂ,
ಹಾ, ಹಂಗ್ ಶುರುವಾಗಿದ್ದು ಈಗ ಐದು ರೂಪಾಯಿಗೆ ಬಂದು ನಿಂತ್ಕೊಂಡಿದೆ.
ಈಗ ಐದು ರೂಪಾಯಿಗೆ ನಿಂತೈತಿ.
ನಿಮಗೆ ಎಷ್ಟು ಜನ ಮಕ್ಕಳು?
ನಾಲ್ಕು ಜನ ಗಂಡ್ಮಕ್ಳು ನಮಗೆ.
ಹ್ಮ್
ಅದ್ರಾಗ ಒಬ್ಬತ ಸಣ್ಣತ ಮದುವೆ ಆಗಿದ್ದಲ್ಲ, ಅವಾಗ ತೀರ್ಕೊಂಡ.
ಹ್ಮ್ ಯಾಕೆ, ಏನಾಗಿತ್ತು ಅವ್ರಿಗೆ?
ಏನಿಲ್ಲ, ಸುಮ್ಮನೆ ಹಂಗೆ.
ಹಾ
ಇನ್ನು ಮೂವರು ಮದುವೆ ಮಾಡಿದ್ವಿ.
ಹಾ
ಇವ್ರದೊಂದು, ಮತ್ತು ಈತನ ನಮ್ಮ ಮಗ.
ಹಾ
ಆಮೇಲೆ ಇನ್ನು ಈಗ ಅಲ್ಲಿ ಒಡಿ ಮೆಣಸಿನ್ಕಾಯಿ ಮಾಡ್ತಾರಲ್ಲ, ಆತೊಬ್ಬತ.
ಹಾ.
ಇನ್ನೊಬ್ಬತ ಇದ್ದ, ಆತನ ಸ ತೀರ್ಕೊಂಡ ಆತ.
ಈಗ ಗಂಡು ಮಕ್ಳು ಯಾರು ಇಲ್ಲ?
ಒಬ್ಬರು ಇಲ್ಲ ನನಗೆ.
ನಾಲ್ಕು ಜನನು ತೀರ್ಕೊಂಡ್ರು.
ಒಬ್ಬ ಹೆಣ್ಮಗಳು ಮಾತ್ರ ಅದಾಳ. ಒಂದು ತುತ್ತು ಅನ್ನ ಹೋಗ್ತಿದ್ದಿಲ್ಲ ನನಗೆ.
ಏನಾಗಿತ್ತು ನಿಮಗೆ?
ಮಕ್ಕಳು ತೀರ್ಕೊಂಬಿಟ್ರಲ್ಲ, ಆ ಇದು ಸಂಕಟಕ್ಕೆ ನನಗೆ ಏನೇನೋ ಹೋಗ್ದಂಗೆ ಆಗ್ಬಿಡುತ್ತೆ.
ಓ
ನನಗೇನು ಬೇಡ ಕುಂತ್ಕೊಂಬಿಟ್ಟೆ.
ಹ್ಮ್
ಆದ್ರೂ ಇವಾಗ ಆ ಹುಡ್ರು ಅಷ್ಟು ಜುಲುಮೆ ಮಾಡಿ ಒಂದು ಇಡ್ಲಿನಾರು ತಿನ್ನು, ಅರ್ಧನಾರು ತಿನ್ನು ಅಂಥೇಳಿ ಅವರಿಂದನೇ ನಾನು ಉಳ್ಕೊಂಡಿದ್ದು ಹೇಳ್ಬೇಕಂದ್ರೆ.
ಹ್ಮ್ ಸ್ವಸ್ಥರು ಮೊಮ್ಮಕ್ಕಳು ಪುಣ್ಯದಿಂದ ಉಳ್ಕೊಂಡಿದ್ದೀರಿ.
ಹ್ಞೂ,
ಹಾ ಹಾ, ಮಕ್ಕಳು ಪುಣ್ಯ ದಕ್ಕಲಿಲ್ಲ ನಿಮ್ಗೆ.
ಇಲ್ಲ,
ಈಗ ಹಂಗಾರೆ ಎಷ್ಟು ವರ್ಷ ಹೋಟೆಲ್ಗೆ?
ಈಗೊಂದು ನಲವತ್ತು ವರ್ಷ ಮೇಲೆ ಆಗೈತೆ ರೀ.
ನಲ್ವತ್ತು ವರ್ಷ ಮೇಲೆ ಆಗೈತಿ. ಹ್ಮ್. ನೀವು ಅವತ್ತು ನಡೆಸ ಹಾಕ್ಕೊಟ್ಟಿದ್ದು ಇವತ್ತು ಮ- ಮಕ್ಕಳು ಮಾಡಿದ್ರು, ಈಗ ಮೊಮ್ಮಕ್ಕಳು ಮಾಡ್ತಾ ಇದ್ದಾರೆ, ಸ್ವಸ್ಥೇಂದ್ರ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾ ಹಾ
ಆವಾಗ ಒಂದು ದಂಧೆ ಅಲ್ಲ ನಮ್ಮದು, ಒಂದು ಟೂರಿಸ್ಟ್ ಮಾಡ್ತಾಯಿದ್ವಿ.
ಹಾ
ಆಮೇಲೆ ಜಾತ್ರೆಗಳಿಗೆ ಅಂಗಡಿ ಹಾಕ್ತಾಯಿದ್ವಿ. ಈ ಜಮನಾಥನ ಗುಡ್ಡಕ್ಕೆ ಅಲ್ಲೆಲ್ಲ ಅಂಗಡಿ ಹಾಕ್ತಿದ್ವಿ, ಮಿಠಾಯಿದ ಅಂಗಡಿ ಹಾಕ್ತಿದ್ವಿ.
ಹಾ ಹಾ
ಅಷ್ಟೆಲ್ಲ ಅವಾಗೆಲ್ಲ ಭಾಳ ಕಷ್ಟಪಟ್ಟಿವಿ ನಾವು.
ಇಬ್ರು ಗಂಡ ಹೆಂಡತಿ ಸೇರಿ ಮಾಡಿರಾ?
ಹ್ಞೂ ಈಗ ನಮ್ಮ ಹೆಣ್ಮಕ್ಳು ತೀರ್ಕೊಂಡು ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷ ಆಯ್ತು. ಹಾ
ಅವರೇ ನಮ್ಮ ಹೆಣ್ಮಕ್ಳು.
ಹಾ ಯಜಮಾನ್ರು ನಿಮ್ಮ ಮಾವರು ಹಾಕಿದ್ದು ಅವಾಗ ಇಷ್ಟು ಹೆಮ್ಮರವಾಗಿ ಬೆಳೆದಿದೆ, ಎಲ್ಲರೂ ಜೀವನ ಮಾಡಿದ್ರಿ ಅದರಲ್ಲೇ.
ಹ್ಞೂ ಹ್ಞೂ ಸರ್. ಹ್ಞೂ
ಆಕ್ಚುಲಿ ಮೂರು ತಲೆಮಾರು ಅಂತ ಹೇಳ್ಬೋದು ಅಲ್ಲ?
ಹ್ಞೂ ಮೂರು ತಲೆ. ಈಗ ಮಗನ ಸೇ ಮಕ್ಕಳು ಸೇರಿದರೆ ಮೂರು ತಲೆಮಾರೆ.
ಮೂರು ತಲೆಮಾರು ಬಜಿ ಮಿರ್ಚಿ ಮಾಡಿ ಬದುಕಿದ ಸಾಹಸದ ಕತೆ ಅಲ್ವಾ?
ಹ್ಞೂ ಹೌದು. ಹ್ಞೂ
ಎಲ್ಲವನ್ನು ಮಿರ್ಚಿ ಬಜಿ ತಡ್ಕೊಂಡಿದೆ, ನಿಮ್ ಕಷ್ಟ ಸುಖ.
ಹಾಂ ಸ ಎಲ್ಲ ತಡೆದೈತ್ರಿ.
ಹಾ ಹ್ಮ್
ಹೆಸ್ರು ನಮ್ಮ ಮನೆಯವರು ಹಂಗೆ ಹೆಸರು ಎಲ್ಲಿ ಅಂದರೆ ಮೇನ್ ಬಜಾರ್ ಇಡ್ಲಿ ನಾಗಪ್ಪ ಅಂದರೆ ಅದು ಅವ್ರೊಂದು ಹೆಸರು, ಇವ್ರದ್ದು ಫಸ್ಟಿಗೆ ಇವ್ರದ್ದು, ಆಮೇಲೆ ಅವ್ರದ್ದು. ಈಗ ಬ ನಾಗರಾಜ್ ಅವರು ಅವ್ರ ಹೆಸರು.
ಹಾ ಇಡ್ಲಿ ನಾಗಪ್ಪ ನಿಮ್ಮ ಹಾ
ನಮ್ಮ ಕರೆಯೋದೆಲ್ಲ ನಾಗಪ್ಪ ಇಡ್ಲಿ ಇಡ್ಲಿ ನಾಗಪ್ಪ ಅಂತಲೇ ಕರೆ ಹೇಳ್ತಾರೆ.
ಓ, ಇಡ್ಲಿ ನಾಗಪ್ಪ ಅಂತಾನೆ ಫೇಮಸ್ ಆಗೋಯ್ತು.
ಮೇನ್ ಬಜಾರ್. ಹಾಂ, ಇವಾಗ ಮತ್ತೆ ನಾವು ಆ ಬಿಲ್ಡಿಂಗ್ ಚೇಂಜ್ ಮಾಡಿದ್ಮೇಲೆ ಮತ್ತೆ ಕೊಟ್ಟರೇಶ್ವರ ಕ್ಯಾಂಟೀನ್ ಅಂತ ಮನೆ ದೇವ್ರ ಹೆಸರು ಇದು ಮಾಡಿದ್ವಿ.
ಹಾ ಇಟ್ಟಿದ್ರಿ, ಆದ್ರೂ ಇಡ್ಲಿ ನಾಗಪ್ಪ ಅಂತ ಹಾಕಿದಿರಿ ಅಲ್ಲಿ.
ಹಾಂ, ಅಲ್ಲಿ ಎಲ್ಲಿ ಅಂದರೆ ಹೋಟೆಲ್ ನಾಗಪ್ಪ ಹೋಟೆಲ್ ಹತ್ರ ಇದ್ವಿ, ಇಡ್ಲಿ ನಾಗಪ್ಪ ಹತ್ರ ಅಂತ ಹೇಳ್ತಾರೆ.
ಹಾ ಓಕೆ.
ಹ್ಞೂ ಹಂಗಂತಾನೆ ಫೇಮಸ್ ಆಗಿದೆ. ಚಟ್ನಿ ಕೂಡ ನಮ್ದು ಒಂದು ಚಟ್ನಿ ಒಂದು ಖಾರ ಅಲ್ಲ, ಅದು ಚಟ್ನಿದೊಂದು ಫೇಮಸ್ ಅಷ್ಟೇ.
ಹಾ
ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕಲ್ಲ. ಈ ಜೈನರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲಲ್ರಿ, ಹಂಗಾಗಿ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ ಚಟ್ನಿನೇ ಒಂದು ಫೇಮಸ್ ಅಷ್ಟೇ.
ಹಾ
ಇಡ್ಲಿ ವಡೆ ಎಲ್ಲ ಸಿಗುತ್ತಮ್ಮ, ಈ ಥರ ಚಟ್ನಿ ಸಿಗಲ್ಲ ಅಂತ ಹೇಳ್ತಾರೆ ಅಷ್ಟೇ.
ಹಂಗೆ ಚಟ್ನಿ ಫೇಮಸ್.
ಅದರಿಂದ ಚಟ್ನಿ.
ಎಷ್ಟ್ ಜನ ಮಕ್ಕಳು ನಿಮಗೆ?
ಇಬ್ರು ಅದಾರ್ರಿ ಸರ್. ಮಗ ಒಬ್ಬನ, ಈಗ ಮಗ ಆಕಾಶ, ಪ್ರಿಯಾ ಅಂತೇಳಿ ಮಗಳು.
ಹಾ ಹಾ ಹಾ
ಹ್ಞೂ ಸರ್.
ಮಗಳ ಮದುವೆ ಮಾಡಿದಿರಿ?
ಹ್ಞೂ ಸರ್, ಆಗಿದೆ ಮದುವೆ.
ಮಗಂದು
ಮಗಂದು ಈಗ ಒಂದು ಏಳು ತಿಂಗಳಾಯ್ತು ಸರ್ ಮದುವೆ ಆಗಿ.
ಮದುವೆ ಆಗಿ.
ಹ್ಞೂ
ಹ್ಮ್ ಹ್ಮ್ ಅವನ ಜವಾಬ್ದಾರಿಗಳೆಲ್ಲ ಕಳ್ಕೊಂಡಿದ್ದೀರಿ.
ಹ್ಞೂ ಹ್ಞೂ ಸರ್.
ಹ್ಮ್ ಹ್ಮ್ ಮನೆ ಇದು ಯ- ಯಜಮಾನ್ರು ಕಟ್ಟಿದ್ದ?
ಹ್ಞೂ, ಇದೆ ಅವರೇ ತಗೊಂಡು ಅವರು ಸ್ವಂತ ದುಡಿದು ಮಾಡಿದ ಮನೆ.
ಹಾ, ಅದೇ ಬಜಿ ಮಿರ್ಚಿಯಲ್ಲೇ ಇಡ್ಲಿ ವಡ.
ಹ್ಞೂ, ಇಡ್ಲಿ ವಡ ಇಡ್ಲಿ ವಡ ಇಡ್ಲಿ ವಡ ಪೂರಿ ಪಡ್ಡು ಒಗ್ಗರಣೆ ಮಿರ್ಚಿ.
ಹಾ, ಇಡ್ಲಿ ವಡ.
ಅವಾಗ ಇಡ್ಲಿ ವಡ ಅಷ್ಟೇ ಮಾಡ್ತಾಯಿದ್ವಿ, ಆಮೇಲೆ ಪೂರಿ ಸ್ಟಾರ್ಟ್ ಮಾಡಿದ್ವಿ.
ಹಾ ಹಾ
ಆಮೇಲೆ ಇವಾಗ ಮತ್ತೆ ನಾವು ಆ ಕಡೆಗೆ ಚೇಂಜ್ ಮಾಡಿಂದ ಈ ಪಡ್ಡು ಒಗ್ಗರಣೆ ಮಿರ್ಚಿ ಮತ್ತೆ ಇನ್ನೊಂದು ಒಬ್ರನ್ನ ಕೆಲ್ಸಕ್ಕೆ ತೊಗೊಂಡು.
ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ಅದೇ ಇರುತ್ತೆ.
ಹ್ಞೂ, ಎರಡು ಟೈಮ್ ಅದೇ ಇರುತ್ತೆ.
ಹ್ಮ್ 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 ರಜೆ ಯಾವತ್ತಾದ್ರೂ ಇದೆಯಾ?
ರಜಾ ಅವರಿಗೆ ಕೆಲಸ ಇದ್ದರೆ ಕೆಲಸದವ್ರು ರಜಾ ಮಾಡಿದರೆ ರಜಾ, ನಮ್ದು ಏನಾರ ಫಂಕ್ಷನ್ ಇದ್ದರೆ ರಜಾ.
ಹ್ಮ್
ಮತ್ತು ಹಬ್ಬಗಳು ಬಂದರೆ ಎಲ್ಲರೂ ಹೆಣ್ಮಕ್ಳು ಇದ್ದಾರಲ್ಲ ಮನೆಯಲ್ಲಿ, ಮತ್ತೆ ಮಾಡ್ಕೊಂಬರೋದು ಆಗಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ಹಬ್ಬಗಳು ಇದ್ದಾಗ ರಜಾ ಮಾಡ್ತೀವಿ ಒಂದು ದಿನ ಎರಡು ದಿನ.
ಹ್ಮ್ ಹ್ಮ್ ಮಗ ಏನು ಓದಿದಾರ?
ಒಂದು ಸೆಕೆಂಡ್ ಇಯರ್ ಆಗೈತೆ ರೀ.
ಹ್ಮ್
ಆಮೇಲೆ ಅವ್ರ ಅಪ್ಪಾಜಿ ಇದಾದ್ರಲ್ಲ, ಮತ್ತೆ ಇದನ್ನೇ ಮಾಡ್ಕೊಂಡು ಹೋಗೋಣಪ್ಪ, ಇದೇ ನಮ್ಮ ದುಡಿಮೆ ಅಂತ, ನಾ ಮತ್ತೆ ಬೇರೆ ಕಡೆ ಎಲ್ಲಿ ಬೇಡ ಅಂತ ಅದನ್ನೇ ಮೂರು ತಿಂಗಳು ರಜಾ ಮಾಡಿದ್ವಿ ಮದುವೆ ಟೈಮ್ಗೆ, ಮತ್ತು ಅವ್ರು ಇದಾದಾಗೆಲ್ಲ ಮೂರು ತಿಂಗಳು ಪೂರ್ತಿ ಮಾಡಿರ್ಲಿಲ್ಲ ರೀ.
ಹ್ಮ್ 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 ಹೌದು, ಮದುವೆ ಈಗ ಹದಿನೈದು ದಿವಸ ಇರೋ ಮುಂಚೆನೆ ಯಜಮಾನ್ರು ತೀರ್ಕೊಂಡು ಹೋದ್ರು ಅಂತ ಹೇಳ್ತಿದ್ರಿ.
ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ
ಹ್ಮ್ ಆ ಮದುವೆ ಜವಾಬ್ದಾರಿಗಳನ್ನೆಲ್ಲ.
ಹ್ಞೂ ಅವರೆಲ್ಲ ಎಲ್ಲ ಅವರೆಲ್ಲ ರೆಡಿ ಮಾಡಿ ಇದು ಮಾಡಿದ್ರು ರೀ. ಬಟ್ಟೆ ಸಮೇತ ಮನೆ ಪೇಂಟ್ ಮಾಡಿ ಎಲ್ಲ ರೆಡಿ ಮಾಡಿದ್ರು.
ಹ್ಮ್
ಹಂಗಾಗ್ಬಿಟ್ಟು ನಾವು ಧೈರ್ಯ ಒಂದು ಸ್ವಲ್ಪ ಮಾಡ್ಕೊಂಡು ಮಾಡಿದ್ವಿ ಸರ್. ಮತ್ತೆ
ಹ್ಮ್
ಐದನೇ ತಾರೀಕು ತೀರ್ಕೊಂಡಾನ, ಇಪ್ಪತ್ತೆಂಟಕ್ಕೆ ಮದುವೆ.
ತೀರ್ಕೊಂಡ್ರೆ ಇಪ್ಪತ್ತೆಂಟಕ್ಕೆ ಮದುವೆ ಇತ್ತು.
ಅಯ್ಯಯ್ಯೋ. ಹಾ ಹಾ ಬಟ್ ಮೊದಲೇ ಎಲ್ಲ ತೀರ್ಮಾನ ಆಗಿದ್ರಿಂದ.
ಹ್ಞೂ ಅದಕ್ಕೆ ಎಲ್ಲ ಅವ್ರು ಅಂತಾಗ ಆಗಲಿ ಅಂತೇಳಿ ಧೈರ್ಯ ತೊಗೊಳ್ರಿ, ಧೈರ್ಯ ತಗೊ ಎಲ್ಲ ಇದು ಮಾಡತ್ತಿಗೆ ಇವರೆಲ್ಲರೂ ಆಯ್ತು ಮಾಡೋಣ ಅಂತ.
ಹ್ಮ್ ಹ್ಮ್ ಎಲ್ಲಿ ಬಿಡಿ, ಅದು ಯಜಮಾನ್ರ ಪುಣ್ಯನೇ. ಏನು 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 ತೊಂದರೆ ಆಗದೆ ನಡೀತಲ್ಲ, ನಿಂತ್ಕೊಂಡು ಹೋಗ್ಲಿಲ್ವಲ್ಲ, ಅದು ಪುಣ್ಯನೇ ಅಂತೀರಿ ಅಲ್ವಾ?
ಹ್ಞೂ ಹಾಂ ಮದುವೆ. ಹ್ಞೂ ಇಲ್ಲ. ಹ್ಞೂ ರೀ.
ಹಾ ಹೌದು.
ಹ್ಞೂ
ಆಗ ಏನು ಮಾಡೋಕ್ಕಾಗೋದಿಲ್ಲ ಕೆಲವೊಂದು ಟೈಮನ್ನ. ಬಟ್ ನೀವು ಧೈರ್ಯ ತಿ- ತಂದ್ಕೊಂಡು ಹೊರಗೆ ಬಂದ್ರಿ, ಒಂದು ಬದುಕು ಮತ್ತೆ ಕಟ್ಕೊಂಡ್ರಿ.
ಹ್ಞೂ ರೀ. ತಗೊಳ್ಳೇಬೇಕಾತ್ರಿ. ಅಮ್ಮಾರು ಕೂಡ ಹೋಗ್ಬೇಕಮ್ಮ, ಎದ್ದೇಳ್ಬೇಕು ಅಂತ ಭಾಳ ಧೈರ್ಯ ಮಾಡಿದ್ರು.
ಹಾ ಮೊದಲು ಹೋಗ್ತಿದ್ರಿ ನೀವು ಅಂಗಡಿಗೆ?
ಹ್ಞೂ ಹೋಗ್ತಿದ್ದೆ ಸರ್.
ಹಾ
ಅಂದರೆ ಸ್ವಲ್ಪ ತಗೋದು, ಮತ್ತೆ ಹುಡುಗರು ಟ್ಯೂಷನಿಂದ ಬರೋ ತಕ್ಷಣ ಬಂದ್ಬಿಡೋದು ಮಾಡ್ತಿದ್ವಿ.
ಹಾ
ಸೊ ಸ್ವಲ್ಪ ಹೊತ್ತು ಹೋಗಿ ಹೋಗಿ ಅಭ್ಯಾಸ ಇತ್ತು.
ಹಾ
ಆಮೇಲೆ ತಿರುಗಿ ಯಾವಾಗ ಅವರೆಲ್ಲ ಕಾಲೇಜು ಸ್ಕೂಲ್ ಎಲ್ಲ ಹೋಗಕತ್ತಿದ್ರ ಮತ್ತೆ ಫುಲ್ ಇಬ್ಬರು ನಿಂತ್ಕೊಂಡೇ ಮಾಡ್ತಾಯಿದ್ವಿ. ಆಳು ಇರಲಿಲ್ಲ ಅವಾಗ, ನಾವು ಇಬ್ಬರೇ ಮಾಡ್ತಿದ್ವಿ.
ಹಾ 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 ಹಾ
ಹ್ಞೂ ಕೆಲಸದವ್ರು ಏನು ಒಬ್ರನ್ನ ಇಟ್ಕೊಂಡಿದ್ ಗಂಡು ಹುಡುಗರನ್ನ ತರಕೆ ಮಾಡೋಕೆ.
ಹಾ
ಇವ್ರು ಹುಡುಗರು ಸಣ್ಣರಿದ್ರಲ್ಲ, ಮಗ ಹುಡುಗಿ ಸಣ್ಣರಿದ್ರಲ್ಲ, ಅವರು ಸಣ್ಣರಿರೋ ತನ ಎಲ್ಲ ಒಂದೇ ಹುಡುಗನ ಕೆಲ್ಸಕ್ಕೆ ಇಟ್ಕೊಂಡು ಮಾಡ್ತಿದ್ವಿ.
ಹಾ
ಬಂಡಿ ಒಳಗೆ ಮಾಡ್ತಿದ್ವಿ.
ಹ್ಮ್
ಅಲ್ಲಿ ಈಗ ಈಗ ಹೋಟೆಲ್ ನಡೀತಾ ಇದಲ್ಲ, ಅದ್ರ ಆಪೋಸಿಟ್ ಬಂಡಿ ಇದ್ದು ನಾವು ಎರಡು, ಆ ಕಡೆ ವಡೆ ಮೆಣ್ಸಿನ್ಕಾಯಿ, ಈ ಕಡೆ ಇಡ್ಲಿ
ಹ್ಮ್ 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 ಈಗ ಅದು ಬಾಡಿಗೆನಾ?
ಬಂಡಿ. ಹ್ಞೂ ಈಗ ಬಾಡಿಗೆ ಸರ್. ಅದು ಬ ಬಿಲ್ಡಿಂಗ್ ಮಾರಿಬಿಟ್ರಲ್ಲ ರೋಡ್ ಮೇಲೆ, ಅವಾಗೆಲ್ಲ ಬಂಡಿ ಇಡೋದು. ಮತ್ತೆ ಅವಾಗ ಒಂದು ಪರ್ಮಿಷನ್ ಮಾಡಿದ್ರಲ್ಲ, ಮತ್ತೆ ಹಂಗೆ ಮಳಿಗೆ ಹಿಡಿದ್ವಿ.
ಹ್ಮ್
ಹಿಡಿದ್ಬಿಟ್ಟು ಮತ್ತೆ ಅದ್ರಾಗ ಮಾಡ್ಕೊತ ಎಂಟು ವರ್ಷ ಮಾಡಿದ್ವಿ. ಎಂಟು ಒಂಬತ್ತು ಎಂಟು ವರ್ಷ ಮಾಡಿದ್ವಿ. ಆಮೇಲೆ ಅದು ಸ್ವಲ್ಪ ಬೀಳಂಗಿತ್ತು ರೀ, ಹಂಗಾಗಿ ಅದಕ್ಕೆ ಚೇಂಜ್ ಮಾಡಿ.
ಹ್ಮ್ ಏನ್ ಮಾಡಿದಿರಿ ರೇಟ್ ಎಲ್ಲ?
ರೇಟೆಲ್ಲ ಕಡಿಮೆನೇ ಐತ್ರಿ ನಮ್ದು. ಈಗ ಆರು ರೂಪಾಯಿಗೆ ಒಂದು ಇಡ್ಲಿ.
ಆರು ರೂಪಾಯಿಗೆ ಒಂದು ಇಡ್ಲಿ.
ಹ್ಞೂ ಆರು ರೂಪಾಯಿ ಒಂದು ವಡ, ಆರು ರೂಪಾಯಿ ಪೂರಿ,
ಹಾ ಎಲ್ಲ ಆರು ರೂಪಾಯಿ ಕಾನ್ಸೆಪ್ಟ್ ನಿಮ್ದು ಏನ್ ಸರ್?
ಎಲ್ಲ ಆರು ರೂಪಾಯಿ ಐದು ರೂಪಾಯಿ ಐತ್ರಿ ಸರ್. ಈಗ ಒಂದು ಈಗ ಒಂದು ಏಳೆಂಟು ತಿಂಗಳಾಯ್ತು, ಒಂದು ರೂಪಾಯಿ ಜಾಸ್ತಿ ಮಾಡೀವಿ.
ಹೌದಾ?
ವರ್ಷ ಹತ್ತತ್ರ ವರ್ಷ ಬಂತು, ಒಂದು ರೂಪಾಯಿ ಜಾಸ್ತಿ ಮಾಡೀವಿ.
ಹಾ
ಆರು ರೂಪಾಯಿಗೆ ಒಂದೆಲ್ಲ.
ಹಾ
ಒಗ್ಗರಣೆ ಮಾತ್ರ ಇಪ್ಪತ್ತೈದು, ಇಡ್ಲಿ ಪಡ್ಡು ಇಪ್ಪತ್ತು, ಹಂಗೆ
ಹಾ ಹಾ ಎಷ್ಟು ಕೊಡ್ತೀರಿ ಪಡ್ಡು?
ಎಂಟು ಪೀಸ್ ಕೊಡ್ತೀವಿ.
ಇಪ್ಪತ್ತು ರೂಪಾಯಿಗೆ?
ಹತ್ತು ಹತ್ತು ರೂಪಾಯಿಗೆ ನಾಲ್ಕು.
ಹತ್ತು ರೂಪಾಯಿ ನಾಲ್ಕು.
ಹ್ಞೂ ಹಂಗೆ ಎಲ್ಲ ಸ ಬಡವ್ರು ಅಂತಾರೆ ಎಲ್ಲ, ಒಟ್ಟು ಎಲ್ಲರಿಗೂ ಹೆಲ್ಪ್ ಆಗ್ಬೇಕು.
ಹಾಂ ಹಾಂ ಹಾಂ
ಹ್ಞೂ
ನಮ್ಮ ಜೀವನ ನಡಿಬೇಕು, ಅವ್ರದ್ದು ನಡಿಬೇಕು.
ಹಾಂ ನಡಿಬೇಕು. ನಮ್ಮ ಜೊತೆ ಕೆಲಸದವ್ರು ನಮ್ಮ ಕೈಲಿ ಒಬ್ರಿಗೆ ಮಾಡೋಕ್ಕೂ ಆಗಲ್ಲ, ನಾವೇ ಇಬ್ರು ಅಂದ್ರೆ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅವರು ಕೆಲಸದವ್ರು ಒಂದು ಮೂರು ಮೂರು ಜನ ಹೆಣ್ಮಕ್ಳು ಇದ್ದಾರೆ.
ಹ್ಞೂ
ಅವರು ಮಾ ಅವರು ಎಲ್ಲ ಒಬ್ರು ಪಡ್ಡು ಹಾಕ್ತಾರೆ, ಒಬ್ಬರು ಗಿರಾಕಿ ಕೊಡ್ತಾರೆ, ಒಬ್ಬರು ಇಡ್ಲಿ ವಡ ಪೂರಿ ಹಾಕ್ತಾರೆ.
ಹ್ಞೂ ಹ್ಞೂ
ಆ ಆಕಾಶ ಹೊರಗೆಲ್ಲ ತರೋದು ಮಾಡೋದು ಎಲ್ಲ ಮಾಡ್ತಾರೆ.
ಹ್ಞೂ
ಮಾರ್ಕೆಟ್ಗೆ ಹೋಗೋಕೆ ಎಲ್ಲ ಬೇಕಲ್ರಿ.
ಹಾ
ನಾನು ಕ್ಯಾಶ್ ಕೂತ್ಕೊಂಡು ನಾನು ನನ್ನ ಕೈಲಾದಷ್ಟು ಮಾಡ್ತೇನೆ.
ಹಾ ಹಂಗಾದ್ರೆ ಈಗ ಹೇಳಿ, ಹೆಣ್ಮಕ್ಳು ಬದುಕನ್ನು ನಡೆಸೋದಕ್ಕೆ ಎಷ್ಟು ಗಟ್ಟಿಯಾಗಿರ್ಬೇಕು ಅಂತೀರಿ? ಟೈಮ್ ಹಿಂಗೆ ಅಂತ ಹೇಳಿ ಕೇಳಿ ಬರೋದಿಲ್ಲ.
ನಾವು ಇರೋದ್ರಿಂದನೇ ನಮ್ದು ಏನಂದ್ರೆ ಎಲ್ಲ ನಾವೇ ಮಾಡಬೇಕಲ್ಲ ಅನ್ನೋದು ಧೈರ್ಯ ಧೈರ್ಯ ತಗೋಬೇಕ್ರಿ ಸರ್.
ಹಾ
ಹಂಗೆ ದಿನ ಹೆಂಗಿರುತ್ತೆ, ಇವತ್ತು ನಾನು ನಾಳೆ ಇದು ಮಾಡ್ತೀವಿ ಅಂದ್ರೆ ಮಾಡಲ್ಲ ಸರ್.
ಹ್ಮ್
ಅದು ಹೆಂಗಂದ್ರೆ ನಾಳೆ ಬೆಳಗ್ಗೆ ಆದಾಗ ನೋಡೋಣ ಅನ್ನೋ ರೀತಿ ಯೋಚನೆ ಮಾಡ್ತೀವಿ ಅಷ್ಟೇ. ಈಗ ನಾನು
ಹ್ಮ್ ಹ್ಮ್ ಹ್ಮ್
ಭಾಳ ಇದಾತಪ್ಪ ಅಂದ್ರೆ ನೋಡೋದು ಮುಂದೆ.
<laughs> ಅಲ್ವಾ?
ಹಾಂ,
ಇರ್ಲಿ ಇರ್ಲಿ, ಏನೂ ಮಾಡೋಕ್ಕಾಗೋದಿಲ್ಲ. ಹಾ, ಏನು ನೀವು ಸ್ಕೂಲ್ಗೆ ಪಾಲ್ಗೆ ಹೋಗಿದ್ರಿ?
ಎಷ್ಟು ನಾಲ್ಕನೇ ಕ್ಲಾಸ್ ಸರ್. ಹಳ್ಳಿ ಊರಾಗೆಲ್ಲಿ ನಮಗೆಲ್ಲ ಕೆಲ್ಸಕ್ಕೆ ಕಳಿಸ್ಬಿಡಾರ ಅಮ್ಮಾರು.
ಹಾ
ಅಂದರೆ ನಾವೆಲ್ಲ ಭಾಳ ಜನ ಹೆಣ್ಮಕ್ಳಲ್ಲ, ನಾಲ್ಕು ಜನ ಹೆಣ್ಮಕ್ಳು.
ಹಾ ಹಾ
ಅಮ್ಮಾಗ ಮನೆ ಮಾಡಕ್ಕೆ ಆಗ್ತಾಯಿರ್ಲಿಲ್ಲ, ಡೆಲಿವರಿ ಬರೋರು ಅಕ್ಕಾರು ಎಲ್ಲ. ಹಂಗೆ ನಾವು ಮತ್ತೆ ಒಂದಿಷ್ಟೇನೋ ರೊಟ್ಟಿ ಮಾಡೋದು, ಮತ್ತೆ ಹೊಲಕ್ಕೆ ಹೊಲ್ದಾಗೆಲ್ಲ ಕೆಲಸ ಮಾಡಕ್ಕೆ ಹೋಗ್ತಿದ್ವಿ ನಮಗೆಲ್ಲ.
ಹಾ ಯಾವ್ದು ನಿಮ್ಮ ತವ್ರ ಮನೆ?
ಹಗರಿಬೊಮ್ಮನಹಳ್ಳಿ ಆ ಕಡೆ.
ಓಕೆ, ಎಷ್ಟು ಜನ ಮಕ್ಕಳು ನೀವು?
ನಾವು ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡ್ಮಕ್ಳಾಗ ಒಬ್ಬರೇ ಗಂಡ್ಮಕ್ಳು ಅದಾರ, ನಾಲ್ಕು ಜನ ಹೆಣ್ಮಕ್ಳು ಇದೀವಿ.
ಹೌದು, ದೊಡ್ಡ ಸಂಸಾರ.
ಅವ್ರ ಅಮ್ಮಗ ಇಬ್ಬರು ಅದಾರ, ಅವರೆಲ್ಲ ರೈತರು.
ಹಾ, ಅಪ್ಪ ಅಮ್ಮ ಏನು ಮಾಡೋರು? ರೈತರು.
ಹ್ಞೂ ಹ್ಞೂ ರೈತರ ಕೆಲಸ ಅವ್ರದ್ದೆಲ್ಲ.
ಹಾಂ, ಅದನ್ನ ಮಾಡೇ ನಿಮ್ಮನ್ನೆಲ್ಲ ದೊಡ್ಡವ್ರನ್ನ ಮಾಡಿ. ಹಾ,
ಅಪ್ಪ ರೈತರ ಕೆಲಸನೇ ಮಾಡಿರೋದು, ಹೊಲ ಮನೆ ಎಲ್ಲ ಬೇಸಾಯ ಮಾಡ್ತಾರೆ, ವ್ಯವಸಾಯ ಅಂತ ವ್ಯವಸಾಯ ಮಾಡ್ಕೊಂಡು ಹೋಗ್ತಾರೆ.
ಹೌದಾ? ಹಾ, ನೀವು ಬಂದಾಗ ಯಜಮಾನ್ರ ಅಲ್ರಿ ಮಿರ್ಚಿ ಅಂಗಡಿನೇ ಶುರು ಇತ್ತನ?
ಇವ್ರದ್ದು ಮಿರ್ಚಿನೇ ಇತ್ತು.
ಅಲ್ಲ, ಇದು ಬಜ್ಜಿ, ಇದು ಇಡ್ಲಿ.
ಹ್ಞೂ, ಒಂದು ಇಡ್ಲಿ ಬಂಡಿ ಒಬ್ರದ್ದು ಅದು ಒಬ್ರದ್ದು ಇದು, ಇಬ್ರದ್ದು ಅಣ್ಣ ತಮ್ಮರದು.
ಹಾ ಹಾ, ಇಬ್ಬರದು ಅಣ್ಣ ತಮ್ಮಗಳದು.
ಮಾವಾರು ಎಲ್ಲ ನಡೆಸ್ಕೊಂಡು ಎಲ್ಲ ಮನೆ ಇದು ಎಲ್ಲ ಅವರೇ ಮಾವಾರು ನೋಡ್ಕೊಂತಿದ್ರು.
ಹಾ ಹಾ,
ಈಗ ಮತ್ತೆ ಡಿವೈಡ್ ಆದ್ಮೇಲೆ ಯಾರು ಅವರು ನೋಡ್ಕೊಂತಿದ್ರು.
ನೋಡಿ, ಒಂದು ಸಾವನ್ನೇ ತಡ್ಕೊಳ್ಳದೆ ಒದ್ದಾಡ್ತಾ ಇದ್ದೀವಿ.
ಹ್ಞೂ
ನಿಮ್ಮ ಅವರು ನಾಲ್ಕು ಸಾವನ್ನ ತಡ್ಕೊಂಡು ಬದುಕ್ಬಿಟ್ರಲ್ಲಮ್ಮ.
ಹ್ಞೂ ರೀ, ಅದೇ ಅಂತಾರೆ ಎಲ್ರು.
ಹಾ, ಅಲ್ವಾ? ದೊಡ್ಡ ಪಾಠ ಅಲ್ವಾ ಅವ್ರು ನಮಗೆ?
ಹಾಂ, ಅದೇ ಅಂತಾರೆ, ಅಜ್ಜಾರು ಭಾಳ ಗಟ್ಟಿ ಬಿಡು ಅಂತೇಳಿ ಇದು ಮಾಡ್ತಾರೆ ಎಲ್ರು.
ಹೌದು, ಅದನ್ನ ನಾವು ಕಲಿಬೇಕು ಅಂತೀನಿ ನಾನು.
ಹ್ಞೂ
ಹಾ,
ನಾವು ಮತ್ತೆ ನಮಗೂ ಧೈರ್ಯ ತಗೋಬೇಕಾಯ್ತ್ರಿ ನಮ್ಮಮ್ಮರು. ಮತ್ತೆ ನೋಡಮ್ಮ ಒಬ್ಬ ಮಗ ಮಗಳದೇನೋ ಆಯ್ತು ಎಲ್ಲ, ಈ ಹೋಗ್ಬೇಕು ಇನ್ನು ಮಾಡ್ಕೋಬೇಕು ನೀನು ಅವನ ಸಲುವಾಗಿ ಅಂತ ಅವರು ಧೈರ್ಯ ಕೊಡೋದು. ಮತ್ತೆ ಆಯಿತು, ಮತ್ತೆ ನಾವು ಬಿಟ್ಟರೆ ಹೋಟೆಲ್ ಇದಾಗತ್ತೆ ಮಾಡ್ಕೊಂಡು ಹೋಗೋಣಪ್ಪ ಅಂತೇಳಿ ಮತ್ತೆ ನಾವು ನಿಂತ್ಕೊಂಡಿವಿ ಸರ್.
ಹೌದು ಹೌದು.
ಹ್ಞೂ ಮತ್ತೆ ಇರೋದೇ ನಮ್ದು ಅದೇ ದುಡಿಮೆನೂ ಅದರಲ್ಲೇ ಎಲ್ಲ ಮಾಡ್ಕೊತ ಬಂದಾರೆ ಯಾವಾಗಲೂ, ಬಿಡೋದು ಬೇಡ ಮಾಡೋಣ ಅಂತ. ಹ್ಞೂ
ಓಕೆಮ್ಮ, ಒಳ್ಳೇದಾಗ್ಲಿ ನಿಮಗೆ.
ಹಾಂ
ನಿಮ್ಮ ಕತೆ ಕೇಳಿ ನನಗೆ ಖುಷಿ ಅಂತೂ ಆಗಲಿಲ್ಲ, ಯಾಕೆಂದ್ರೆ ಇಷ್ಟು ಸಂಕಷ್ಟದಲ್ಲಿ ಒಂದು ಬದುಕೋದ್ರಿಂದ ನನ್ನ ಒಂದು ಇನ್ಸ್ಪೈರ್ ಕತೆ ನಿಮ್ದು, ಇನ್ನೊಬ್ಬರಿಗೆ ಮಾದರಿ ಆಗುವಂಥ ಕತೆ.
ಹ್ಞೂ
ಹಾಗಾಗಿ ಧೈರ್ಯ ತಗೊಳ್ಳಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀರಿ. ಮುಂದಿನ ಕನಸುಗಳು ಏನಿದೆ ನಿಮ್? ದೊಡ್ಡ ಹೋಟ್ಲ್ ಗಿಟ್ಲ್ ಮಾಡ್ಬೇಕಂತಿದ್ಯಾ?
ನನಗಿನ್ನೂ ದೊಡ್ಡದು ಮಾಡ್ಬೇಕಂತ ಐತ್ರಿ ಸರ್, ನೋಡೋದು
ಹಾ, ಏ ಆಗ್ಲಿ, ಆಗುತ್ತೆ, ಯಾಕಾಗೋದಿಲ್ಲ? ಹಾ, ಮನ್ಸು ಮಾಡಿದ್ರೆ ಏನಾಗಲ್ಲ ರೀ.
ಐತಿ. ಈಗ ನನಗೆ ಇದ್ರಲ್ಲಿ ಇಷ್ಟ್ರಾಗ ಈಗ ಈಗ ಇದಕ್ಕೆ ಸಾಧ್ಯ ಆಗ್ತೈತೆ ನೋಡೋಣ.
ಹಾ
ಇನ್ನು ಸಣ್ಣದಿತ್ತ ಆಯ್ತಕ್ಕ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರ, ಆ ಅಣ್ಣನ ಹೆಸರು ಉಳಿಸ್ತೀರ ಅಂತ ಜನ ನಾಲ್ಕು ಜನ ನಮಗೆ ಬಂದು ಕೇಳ್ತಾರಲ್ಲ, ಅಷ್ಟೇ ಸಾಕು ನಮಗೆ.
ಹಾ ಹಾ, ಅಲ್ಲ, ನೀವಿಬ್ರು ಜಾಣರಿದ್ರಿ, ಯಾಕಂದ್ರೆ ನೋಡಿ ಅದರಲ್ಲೇ ಮಾಡಿ ಎಲ್ಲ ಮಾಡಿಸಿ ಒಂದು ಮನೆ ಮಾಡ್ಕೊಂಡಿದ್ರಿ ಅವಾಗ, ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಹಾಂ
ಅಣ್ಣ ಎಲ್ಲ ಅಣ್ಣ ಹೋದ್ರೆ ಅಂಗಡಿ ಬಂದ್ ಮಾಡ್ತೀರ ಅನ್ಕೊಂಡಿದ್ವಿ, ಆದರೂ ಆಯ್ತಕ್ಕ ಬೇಷ್ ಧೈರ್ಯ ನಿಂತೆ ಮಗನ ಕರ್ಕೊಂಡು ಅಂತಾರಲ್ಲ, ನನಗೆ ಅಷ್ಟು ಸಾಕು.
ಹಾಂ ಹಾಂ ಸಾಕು ಸಾಕು, ಇನ್ನೊಬ್ಬರಿಗೆ ಅದೇ ಮಾದರಿ ಆಗ್ಬೇಕಾಗಿರುವಂಥದ್ದು ಅಲ್ವಾ?
ಹ್ಞೂ ಹ್ಞೂ
ಯಶಸ್ಸು ಖಂಡಿತ ಇದೆ ಮುಂದೆ. ಇನ್ನು ದೊಡ್ಡ ಹೋಟ್ಲ್ ಮಾಡಿ ಅವಾಗೊಂದು ಕವರೇಜ್ ಮಾಡೋಣ, ತೋರ್ಸೋಣ. ಅವತ್ತು ಹಳೆ ಹೋಟ್ಲ್ ತೋರಿಸಿದ್ವಪ್ಪ, ಬನ್ನಿ ಇವ್ರು ಇನ್ನೊಂದು ಹೋಟ್ಲ್ ಮಾಡಿದ್ದಾರೆ ದೊಡ್ಡದು, ನಂಗೆ ಆಗಲಿ.
ಸರಿ. ಹಾಂ ಹಾಗೆ.
ಹಾಂ, ಖುಷಿಯಾಗಿರಿ, ಚೆನ್ನಾಗಾಯ್ತು, ಖುಷಿ ಆಯಿತು. ಹ್ಞೂ, ಈಗ ನಿಮ್ಮ ಮೊಮ್ಮಕ್ಕಳು ಮಾಡ್ಕೊಂಡು ಹೋಗ್ತಾರೆ, ಸ್ವಸ್ಥರು ಮಾಡ್ಕೊಂಡು ಹೋಗ್ತಾರೆ
ಹ್ಞೂ.
ಹೌದು.
ಅಲ್ಲ?
ಹಾಂ, ಹೌದು, ಮತ್ತು ಖುಷಿ
ಖುಷಿ ಇದೆಯಾ ನಿಮಗೆ? ನೀವು ಮಾಡಿದ್ದು ಅವ್ರ ಬದುಕು ಮಾಡ್ಕೊಂಡು ಹೊಂಟ್ರ.
ನಮಗೇನು ಸಂತೋಷ,
ಹ್ಮ್
ಅವ್ರು ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಇದು.
ಹ್ಮ್
ಅವ್ರು ಚೆನ್ನಾಗಿದ್ರೆ ಸಾಕು ನಮಗೆ, ಇನ್ನೇನು ಬೇಕಾಗಿಲ್ಲ.
ಸಾಕು. ಹ್ಮ್
ಆದರೆ ನಮಗೆ ನಾವು ಈಗ ಏನಂತೀವಿ, ದೇವರೇ ಆದಷ್ಟು ಮಟ್ಟಿಗೆ ನಮ್ಮನ್ನು ಮೊದಲು ಕರ್ಕೊಂಡೋಗಪ್ಪ ಅಂತೀವಿ.
ಹ್ಮ್
ದುಃಖ ಆಗ್ತೈತಿ, ಮತ್ತೇನು ಮಾಡೋದು?
ನಮ್ಮ ಕೈಯಲ್ಲಿ ಯಾವುದೂ ಇಲ್ವಲ್ಲ.
ಇಲ್ಲಲ್ಲ
ಹಾ, ಚ ಆಗಿದ್ದಾಗೋಯ್ತು. ಈಗಂತೂ ಚಂದಾಗಿ ದೊಡ್ಡದಾಗಿ ಬೆಳೆದಿದೆ ಸಂಸಾರ, ಆರಾಮಾಗಿ ಎಲ್ಲರೂ ಚಂದಾಗಿ ನೋಡ್ಕೊಂತಾರೆ ಹೌದಲ್ಲ? ಮತ್ತೆ ಆರಾಮಾಗಿ ಇದ್ದು ಬಿಡ್ರಿ.
ನೋಡ್ಕೊಂಡು
ಹಾ, ಆಗಿದ್ದಂತೂ ಯಾರು ತಂದು ಕೊಡಕ್ಕಂತೂ ಆಗೋದಿಲ್ಲ.
ಆಗೋದಲ್ಲ.
ಹಾ, ನಾಲ್ಕು ಸಾಂತ್ವನದ ಮಾತು ಹೇಳ್ಬೋದು, ಅದು ಬಿಟ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ ಅಲ್ವಾ? ಹಾ, ಎಂಬತ್ತೆರಡು ವರ್ಷ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿದ್ರೆ. ದೊಡ್ಡ ದೊಡ್ಡ ಆಘಾತಗಳನ್ನ ತಡ್ಕೊಂಡು ಈ ಜೀವ ಬದುಕಿದೆಯಲ್ಲ, ಗ್ರೇಟ್ ಅಲ್ಲ?
ಹ್ಞೂ, ಎಲ್ಲ ಭಗವಂತನ ಇಚ್ಛೆ, ನಮ್ಮ ಕೈಯಾಗ ಏನೈತೆ.